ನಾನು ವೈಯಕ್ತಿಕವಾಗಿ ಅದೇನಾದ್ರೂ ಮಾತಾಡಿರಲಿ ನಾನು ಇದ್ದೆ ನನ್ನ ಜೀವನ ಪೂರ್ತಿ ಹೋರಾಟದಲ್ಲಿ ಬಂದಿರೋನು ನನ್ನ ತಂದೆ ತಾಯಿ ಬಗ್ಗೆ ಮಾತಾಡಿದಲ್ಲ ನನ್ನ ಮನೆಯಲ್ಲಿ ನಾನು ಮತ್ತೆ ನನ್ನ ಕುಟುಂಬ ನನ್ನ ಹೆಣ್ಮಕ್ಳು ಕೂಡ ಉದ್ದು ಆರು ದಿನ ಹೆಣ್ಮಕ್ಳು ನನ್ನ ಮೊಮ್ಮಕ್ಕಳ ನನ್ನ ಕುಟುಂಬ ಪೂರ್ತಿ ಹೋತ ಗೋಳಾಡ್ತಾ ಇದ್ದಾರೆ ಅಪ್ಪನ ಕೊಟ್ಟಿದ್ದಾನ ಅವ್ರಪ್ಪ ಅಂತೇಳಿ ಒಂದು ಮಾತು ಮಾತಾಡಿದ್ದಾರೆ ಅದಕ್ಕೆ ನಾನು ತಡ್ಕೊಳಕ್ ಆಗ್ತಾ ಇಲ್ಲ ರಾತ್ರಿಯಿಂದ ನನ್ನ ಕುಟುಂಬ ತುಂಬಾ ನೋತಿದ್ಬಿಟ್ಟು ನಮ್ಮ ಹೆಣ್ಮಕ್ಳು ಕೂಡ ಉಂಟು ಮತ್ತೆ ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳು ನನ್ನ ಸಂಬಂಧಿಕರು ನನ್ನ ತಂದೆ ತಾಯಿ ಇತಿಹಾಸ ಇದೆ ನಮ್ಮ ಕೊಮ್ಮನಿಯಲ್ಲಿ ನಮ್ದೇ ಒಂದು ಇತಿಹಾಸ ಇದೆ ಮಾಲ್ನೂರು ತಾಲೂಕಲ್ಲಿ ಬೈಕ್ ಸೇಬಿಟ್ಟು ಮನೆ ಅಂದ್ರೆ ಪಟೇಲ್ ಎಲ್ಲಪ್ಪ ಅಂದ್ರೆ ಗೌರಮ್ಮ ಅಂದ್ರೆ ನಮ್ಮ ಸುತ್ತಮುತ್ತ ಹಳ್ಳಿಗಳಲ್ಲಿ ನನ್ನ ತಾಲೂಕಲ್ಲಿ ತುಂಬಾ ಜನಕ್ಕೆ ನನ್ನಮ್ಮ ನಮ್ಮಪ್ಪ ಗೊತ್ತಿದ್ದ ನಮ್ಮಮ್ಮ ನಮ್ಮಪ್ಪ ನಾನು ಎಂಬತ್ತಾರರಿಂದ ಮಡನ್ ಪಂಚಾಯಿತಿ ರಾಜಕೀಯ ಪ್ರವೇಶ ಮಾಡಿದ್ರೆ ಹಿಂಗೆ ನನ್ನ ಮಗನು ನನ್ನ ತಾಲೂಕಲ್ಲಿ ಜನ ಸೇವೆ ಮಾಡುವಂಥವ್ರು ಆಗ್ಬೇಕು ಅಂತ ಬಯಸ್ತಂಥವ್ರು ನಮ್ಮಮ್ಮ ನಮ್ಮಪ್ಪ ಎಲೆಕ್ಷನ್ ಒಂದು ವರ್ಷ ಮೊದಲು ಸತ್ತು ಹೋಗ್ಬಿಟ್ಟರು ನಮ್ಮಮ್ಮ ನಮ್ಮಪ್ಪ ಅದೇ ಎಲೆಕ್ಷನ್ ಎಮ್ ಎಲ್ ಎ ಮಾಡಬೇಕು ಅಂತೇಳಿ ತುಂಬಾ ಕನಸ್ಕೊಂಡಿದ್ದಂಥವ್ರು ಅವ್ರು ಒಳ್ಳೆತನ ನಾನು ಎಲ್ಲಿಗೆ ತಂದು ಬಿಡ್ತೀನಿ ಅವ್ರ ಮನೇಲಿ ಅಮ್ಮ ಇದ್ದಾರೆ ನನಗೆ ತುಂಬ ವಿಶೇಷವಾದ ಗೌರವ ಇಲ್ಲ ಅವ್ರ ತಾಯಿ ಮೇಲೆ ಅವ್ರ ತಾಯಿ ಹಿಂಗೆ ನನ್ನ ತಾಯಿ ಕೂಡ ಅಲ್ವಾ ನನ್ನ ತಾಯಿ ಪತಿ ಒತ್ತೆ ನಮ್ಮಪ್ಪ ನನ್ನ ಮನೆ ಹೆಸರು ಮಾಡಿದಂಥವ್ರು ಅದು ಒಂದು ವಿಷಯದಲ್ಲಿ ತುಂಬ ನಮ್ಮ ಕುಟುಂಬ ನೋವು ಬಟ್ಟಿದ್ದೀನಿ ಬೇಕಾದಷ್ಟು ಮಾತಾಡಿದ್ದಾನ ಅವನು ಆದರೆ ಈ ಒಂದು ವಿಷಯದಲ್ಲಿ ತುಂಬಾ ನನಗೆ ಕಡ್ಕೊಳ್ಳಕ್ಕಾಗದಷ್ಟು ನೋವು ಕೂಡ ಆಗ್ತಾ ಇದೆ ಇದೆಲ್ಲ ನನ್ನ ತಾಲೂಕಿನ ಜನತೆಗೆ ತಿಳಿಸ್ತೀನಿ ನನ್ನ ತಾಲೂಕಿನ ಜನತೆ ಮನೆ ಮನೆ ಕೂಡ ಅವನು ಹೇಳ್ತಾ ಇದ್ದಲ್ಲ ವಿಡಿಯೋ ಮನೆ ಮನೆ ಕಳಿಸ್ಕೊಡ್ತೀನಿ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಎಮ್ ಎಲ್ ಕಳಿಸ್ತೀನಿ ಅಂತ ನೀನು ಎಮ್ ಎಲ್ ಎ ಕಳಿಸೋದ್ರೆ ನಾನು ಕಳಿಸ್ಕೊಡ್ತೀನಿ ಅಂತ ಒಬ್ಬ ಮಾಜಿ ಶಾಸಕರು ನಾವು ಮಾಡ್ಬಿಟ್ಟಿದ್ವಿ ತಪ್ಪು ಮಾಡಿದ್ವಿ ನಾವೇ ಮಾಡಿ ನೋಡಿ ಒಂದು ಭಾಷೆ ಹೆಂಗಿದೆ ಅವನ ಹಿನ್ನೆಲೆ ಇದೆ ಅಂತ ಎಲ್ಲ ಶಾಸಕರಿಗೆ ಕಳಿಸೋದಲ್ಲ ನಿಮ್ಮ ರಾಷ್ಟ್ರೀಯ ಅಧ್ಯಕ್ಷ ಬಿಜೆಪಿ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಕಳಿಸ್ಕೊಡ್ತೀನಿ ನನ್ನ ಇನ್ನೇನು ಮಾತಾಡಿದ್ಯಾ ನಮ್ಮ ಅಮ್ಮ ತಿಳ್ಕೊಂಡಿದ್ಯಾ ನಮ್ಮ ಅಪ್ಪ ತಿಳ್ಕೊಂಡಿದ್ಯಾ ನನ್ನ ಬಗ್ಗೆ ಮಾತಾಡಿದ್ಯಾ ನನ್ನ ಕುಟುಂಬದ ಬಗ್ಗೆ ಮಾತಾಡಿದ್ಯಾ ನನ್ನ ತಾಲೂಕಿನ ಜನತೆಗೆ ಅವಮಾನ ಆಗೋ ರೀತಿಯಲ್ಲಿ ಮಾತಾಡಿದ್ಯಾ ನಿಮ್ಮ ರಾಜ್ಯಾಧ್ಯಕ್ಷರು ವಿಜಯ ವಿಜಯಣ್ಣವರು ಕೂಡ ನನ್ನ ಹತ್ರ ಪರಿಚಯ ಇದ್ದಾರೆ ನಾನು ನೇರವಾಗಿ ಮೀಟ್ ಮಾಡ್ತೀನಿ ವಿರೋಧ ಪಕ್ಷದ ನಾಯಕರು ಪರಿಚಯ ಇದ್ದಾರೆ ನಾನು ಸಾಕ್ಷಿ ಇದ್ದೀನಲ್ಲ ಅವ್ರಿಗೆ ನೇರವಾಗಿ ನೀನ್ ಮಾತಾಡ್ತಾ ವಿಡಿಯೋ ಮತ್ತೆ ನಾನು ರೈತರು ಕೂಡ ಕೊಡ್ತೀನಿ ಒಬ್ಬ ಶಾಸಕ ಎಲ್ಲಿದ್ದಾರೆ ನೋಡಿ ಮಾಜಿ ಶಾಸಕ ಅಂತ ಹೇಳಿ ಕೊಡುತ್ತ ಕೆಲಸ ಮಾಡ್ತೀನಿ ನೀನ್ ಮಾಡೋದು ಜೊತೆಗೆ ಎಲ್ಲಿ ಅದ್ರ ಜೊತೆಗೆ ಇನ್ನೂ